ತುಂಬಾ ಹೆಚ್ಚಿನ ರೀತಿಯಲ್ಲಿ ಅವರು ಸಹಕಾರವನ್ನು ನೀಡಿದ್ದಾರೆ. ನಮ್ಮ ಏನು ಸಮುದಾಯ ಭವನ ಆಗಬೇಕಾದ್ರೆ ಅವರು ಕಾರಣಕರ್ತರು. ಹಾಗೂ ಈ ದಿನ ನಾವು ಎಲ್ಲರೂ ಎಲ್ರಿಗೂ ಬಂದಿರತಕ್ಕಂತ ಎಲ್ಲ ಅಭಿಮಾನಿಗಳಿಗೂ ಈಗ ನಮ್ಮ ಕೊತ್ತೂರು ಮಂಜುನಾಥ್ರವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಸಮ ಸನ್ಮಾನ ಸಮಾರಂಭವನ್ನು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಹಾಕೊಳ್ಳಿ ಸರ್.
ಶಾಲು ಹಾಕಿ, ಶಾಲು.
ಶಾಲು ಹಾಕಿ, ಆಮೇಲೆ ಅವರ ಹಾಕಿ.
ಅಣ್ಣ ಹಂಗೆ ಇಟ್ಕೊಳ್ಳಿ, ಈ ಕಡೆ ನೋಡಿ ಸರ್. ಓ ಭೀಮಣ್ಣ ಸ್ವಲ್ಪ ಈ ಕಡೆ ಬಾಣ.
ಈಗ ಮುಂದಿನ ಇದರಲ್ಲಿ ನಮ್ಮ ಏನು ಹೂಡಿ ವಿಜಯ್ ಕುಮಾರ್ ಇದ್ದಾರೆ, Malur ತಾಲೂಕಿನಲ್ಲಿ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಜನಾಂಗದ ಪೈಕಿ ಹೂಡಿ ವಿಜಯ್ ಕುಮಾರ್ ಅವರು ಅವರು ಎಂ ಎಲ್ ಎ ಇನ್ನೇನು ಆಗಿದ್ದಾರೆ ಅಂತ ಅಂದ್ಕೊಂಡಿದ್ವು. ಆದ್ರೆ ಸ್ವಲ್ಪದರಲ್ಲಿ ಹೆಚ್ಚು ಕಮ್ಮಿ ಆಗಿರೋದ್ರಿಂದ ಮುಂದೆ ಅವರು Malur ತಾಲೂಕಿನ ಎಂ ಎಲ್ ಎ ಅವರು ಆಗ್ತಾ ಇದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ನೋಡಿ, ಅವ್ರ ಜೋಡಿ ತುಂಬಾ ಹೃತ್ಪೂರ್ವಕವಾದ ಅವರು ಬಂದಿರೋದಕ್ಕೋಸ್ಕರ ನಮ್ಗೆ ತುಂಬಾ ಸಂತೋಷ ಆಗಿದೆ. ಅವರು ಎಲ್ಲದರಲ್ಲೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮನ್ನೆಲ್ಲ, ಅದೇ ರೀತಿಯಾಗಿ ನಮ್ಮ ಕೋಲಾರ ಜಿಲ್ಲಾ ವಹ್ನಿಕುಲ ಕ್ಷತ್ರಿಯ ತಿಗಳರ ಸಂಘದ ಸಮನ್ವಯ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಉದಯ್ ಕುಮಾರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ. ಈ ಒಂದು ಜನಾಂಗವನ್ನ ಅಭಿವೃದ್ಧಿಪಡಿಸಲು ಕೊತ್ತೂರು ಮಂಜುನಾಥ್ ರವರ ಅವರು ಇದಿರಬೇಕು.
ಸ್ವಲ್ಪ ಸೈಡ್.
ಮಲೇಷ್ಯಾದಿಂದ ಬಂದಿರತಕ್ಕಂಥ ರಾಜ್ಕುಮಾರ್ ಅವರಿಗೆ ಅಮಾನ್ ರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಈಗ Mulbagal ನಗರದ ಉದ್ಯಮಿ ಸುಹಾಸ್ ಶೆಟ್ಟಿ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಕೋರ್ತಾ ಹಾಗೂ ನಮ್ಮ ನಮ್ಮ ಸಮಾರಂಭಕ್ಕೆ ಆಗಮಿಸಿ ಸುಹಾಸ್ ಶೆಟ್ಟಿ ಅವರು. ಅದೇ ರೀತಿಯಾಗಿ ಗುಣಶೇಖರ್, ನಗರಸಭೆ ಸದಸ್ಯರಾಗಿರ್ತಕ್ಕಂಥ ಗುಣಶೇಖರ್ ಅವರಿಗೆ ನಮ್ಮ ಕೋಲಾರ ಗುಣಶೇಖರ್ ಮತ್ತು ಹೂಡಿ ವಿಜಯಕುಮಾರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಈಗ ನಮ್ಮ ಜನಘಟ್ಟ ಗ್ರಾಮದ ಕೃಷ್ಣಪ್ಪನವರು ಅವರು ನಮ್ಮ ಸಮುದಾಯ ಭವನಕ್ಕೆ ತುಂಬಾ.